ilkal ನಲ್ಲಿ ತಾಯಿ Banashankari ದೇವಿಯ ಜಾತ್ರಾ ಮಹೋತ್ಸವ, ಭಕ್ತಿ ಸಾಗರದ ಅಪೂರ್ವ ದರ್ಶನ. ಫೆಬ್ರವರಿ ಒಂದು ಎರಡು ಸಾವಿರ ಇಪ್ಪತ್ತಾರು. ilkal ನಗರದ ಕೊಪ್ಪರದ ಪೇಟೆಯ ಆರಾಧ್ಯ ದೈವವಾದ ತಾಯಿ Banashankari ದೇವಿಯ ಜಾತ್ರಾ ಮಹೋತ್ಸವವು ಅಪಾರ ಭಕ್ತಿ, ಶ್ರದ್ಧೆ ಮತ್ತು ಸಂಭ್ರಮದೊಂದಿಗೆ ವಿಜೃಂಭಣೆಯಿಂದ ನೆರವೇರಿತು. ಬೆಳಿಗ್ಗೆಯಿಂದಲೇ ದೇವಾಲಯದ ಆವರಣ ಭಕ್ತರಿಂದ ತುಂಬಿ ತುಳುಕಿದ್ದು, ಸರ್ವತ್ರ ಭಕ್ತಿಯ ವಾತಾವರಣ ಮನೆ ಮಾಡಿತ್ತು. ಬೆಳಗ್ಗಿನ ಜಾವ ತಾಯಿ Banashankari ದೇವಿಗೆ ವಿಶೇಷ ಪೂಜೆ, ಹೋಮ, ಹವನಗಳನ್ನು ಶ್ರದ್ಧಾಪೂರ್ವಕವಾಗಿ ನೆರವೇರಿಸಲಾಯಿತು. ಭಕ್ತರು ಕಾಯಿ, ಈ ಹಣ್ಣು ಹಾಗೂ ವಿವಿಧ ನೈವೇದ್ಯಗಳನ್ನು ಸಮರ್ಪಿಸಿ ತಾಯಿಯ ದರ್ಶನ ಪಡೆದರು. ಭಕ್ತರ ಮುಖಗಳಲ್ಲಿ ಭಕ್ತಿ, ನಂಬಿಕೆ ಮತ್ತು ಆನಂದ ಸ್ಪಷ್ಟವಾಗಿ ಗೋಚರಿಸಿತು. ಈ ಸಂದರ್ಭದಲ್ಲಿ ಬಂದ ಎಲ್ಲಾ ಸುಮಂಗಲೆಯರಿಗಾಗಲಿ ಲಲಿತಾ ಸಹಸ್ರನಾಮ ಪಠಣ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಭಕ್ತಿಭಾವದಿಂದ ನಾಮಸ್ಮರಣೆ ನಡೆಯಿತು. ನಂತರ ತಾಯಿ Banashankari ದೇವಿಯ ಉತ್ಸವ ಮೂರ್ತಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ದೇವಾಲಯದ ಒಳಭಾಗದಲ್ಲಿರುವ ಹನುಮ ದೇವರಿಗೆ ವಿಶೇಷ ಅಲಂಕಾರ ಮಾಡಲಾಗಿದ್ದು, ಹೂವಿನ ಅಲಂಕಾರದಿಂದ ಗುಡಿ ಆಕರ್ಷಕವಾಗಿ ಕಂಗೊಳಿಸಿತು. ಜಾತ್ರಾ ಮಹೋತ್ಸವದ ಪ್ರಮುಖ ಆಕರ್ಷಣೆಯಾಗಿ ತಾಯಿ Banashankari ದೇವಿಯ ತೇರಿನ ಕಳಶವನ್ನು ಡೊಳ್ಳುಮೇಳ ಹಾಗೂ ವಾದ್ಯಘೋಷಗಳೊಂದಿಗೆ ಭವ್ಯ ಮೆರವಣಿಗೆಯಲ್ಲಿ ತಂದು ತೇರಿಗೆ ಬಾವುಟ ಮತ್ತು ಕಳಸಾರೋಹಣ ನೆರವೇರಿಸಿ ಹೂವಿನ ಅಲಂಕಾರದಿಂದ ಅದನ್ನು ಸಿಂಗರಿಸಲಾಯಿತು. ಸಾಯಂಕಾಲ ಆರು ಗಂಟೆಗೆ ತೇರು ಎಳೆಯುವ ಮುನ್ನ devang ಸಮಾಜದ ಗುರುಗಳನ್ನು ಪಲ್ಲಕ್ಕಿಯಲ್ಲಿ ಹೊತ್ತು ಮೆರವಣಿಗೆ ನಡೆಸಲಾಯಿತು. ನಂತರ ಹೂಗಳಿಂದ ಅಲಂಕೃತಗೊಂಡ ತಾಯಿ Banashankari ದೇವಿಯ ಉತ್ಸವ ಮೂರ್ತಿಯನ್ನು ಪಲ್ಲಕ್ಕಿಯಲ್ಲಿ ಇಟ್ಟು ನಗರದ ಪ್ರಮುಖ ಬೀದಿಗಳಲ್ಲಿ ಭವ್ಯ ಮೆರವಣಿಗೆಯೊಂದಿಗೆ ಕರೆದೊಯ್ಯಲಾಯಿತು. ಮೆರವಣಿಗೆಯ ಬಳಿಕ ತಾಯಿಯ ಮೂರ್ತಿಯನ್ನು ತೇರಿನಲ್ಲಿ ಪ್ರತಿಷ್ಠಾಪಿಸಿ ಸಾವಿರಾರು ಭಕ್ತರು ಭಕ್ತಿ ಮತ್ತು ಉತ್ಸಾಹದಿಂದ ತೇರನ್ನು ಎಳೆದರು. ತೇರು ತಾಯಿಯ ಪಾದಗಟ್ಟಿಯವರೆಗೆ ಸಾಗಿದ ಕ್ಷಣ ಅತ್ಯಂತ ಮನಮೋಹಕ ದೃಶ್ಯವಾಗಿ ಮೂಡಿಬಂದಿತು. ನಂತರ ತಾಯಿಯ ಮೂರ್ತಿಯನ್ನು ಪಲ್ಲಕ್ಕಿಯಲ್ಲಿ ಇಟ್ಟು ದೇವಾಲಯದೊಳಗೆ ಕರೆದೊಯ್ದು ಮೂಲಸ್ಥಾನದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಈ ಜಾತ್ರಾ ಮಹೋತ್ಸವಕ್ಕೆ ಸಹಸ್ರಾರು ಭಕ್ತರು ಸಾಕ್ಷಿಯಾದರು. ದೇವಾಲಯದ ಸುತ್ತಮುತ್ತ ರಸ್ತೆ, ಮನೆಗಳ ಮೇಲ್ಭಾಗ ಮತ್ತು ಆವರಣಗಳಲ್ಲಿ ಭಕ್ತರ ಸಾಗರವೇ ಹರಡಿದ ದೃಶ್ಯ ಕಂಡುಬಂದಿತು. ಮಕ್ಕಳು, ಯುವಕರು ಹಾಗೂ ಹಿರಿಯರು ತಾಯಿಯ ದರ್ಶನ ಪಡೆದು ಭಕ್ತಿಭಾವದಲ್ಲಿ ತೊಡಗಿದರು. ಒಟ್ಟಾರೆ ilkal ನಗರದ ಕೊಪ್ಪರದ ಪೇಟೆಯಲ್ಲಿ ನಡೆದ ತಾಯಿ Banashankari ದೇವಿಯ ಜಾತ್ರಾ ಮಹೋತ್ಸವವು ಶಾಂತಿ, ಸೌಹಾರ್ದತೆ ಮತ್ತು ಭಕ್ತಿಭಾವದಿಂದ ಅತ್ಯಂತ ಯಶಸ್ವಿಯಾಗಿ ನೆರವೇರಿದ್ದು, ಭಕ್ತರ ಮನದಲ್ಲಿ ಅಚ್ಚಳಿಯದ ನೆನಪಾಗಿ ಉಳಿಯಿತು. ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ಸಮಾಜದ ಏಕತೆಯನ್ನು ಪ್ರತಿಬಿಂಬಿಸುವ ಇಂತಹ ಭವ್ಯ ಮತ್ತು ಭಕ್ತಿಪೂರ್ಣ ಕಾರ್ಯಕ್ರಮಗಳನ್ನು ಜನಮನಕ್ಕೆ ತಲುಪಿಸುವುದು ಮತ್ತು ಸಂಪ್ರದಾಯ, ಸಂಸ್ಕೃತಿಯ ಮಹತ್ವವನ್ನು ಮುಂದಿನ ಪೀಳಿಗೆಗೆ ಪರಿಚಯಿಸುವುದು ಹಾಗೂ ಸಮಾಜದ ಸಕಾರಾತ್ಮಕ ಚಟುವಟಿಕೆಗಳಿಗೆ ವೇದಿಕೆ ಕಲ್ಪಿಸುವುದೇ ನಮ್ಮ ವಿಎನ್ news ವಾಹಿನಿಯ ಪ್ರಧಾನ ಆಶಯವಾಗಿದೆ.
गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति देशिति भक्तकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते। धनुजनिरोषिणि दिविसुतरोषिणि दुर्मदशोषिणि सिन्धुसुते जय जय हे महिषासुरमर्दिनि रम्यकपर्दिनि शैलसुते।